ನಮಸ್ಕಾರ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಾನು ಡಿ ಕೆ ಸಿ ಕುಮಾರ್ ಕೆ ಜೆ ಜಾರ್ಜ್ ಮತ್ತು ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜಯಚಂದ್ರ ಮೈತ್ರಿ ಸುರೇಶ್ ನಾವೆಲ್ಲ ಭೇಟಿಯಾಗಿದ್ದು ಎಂ ಬಿ ಪಾಟೀಲ್ ಎಲ್ಲ ಭೇಟಿಯಾಗಿದ್ದ ಮೂರು ವಿಚಾರಗಳನ್ನು ಚರ್ಚೆ ಮಾಡಿದ ಒಂದು ಏರ್ ಶೋ ದಸರಾ ದಸರಲ್ಲಿ ಪ್ರತಿ ವರ್ಷ ಏರ್ ಶೋನ ಅರೇಂಜ್ ಮಾಡ್ತೀವಿ ಅದಕ್ಕೆ ಏರ್ ಶೋನ ಈ ವರ್ಷನೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೇಟರ್ ಕೊಟ್ಟಿದ್ದೀನಿ ಎರಡನೇದು ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ ಈಗ ಯು ಪಿನಲ್ಲಿ ಮಾಡಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದಾರೆ ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ ಅದನ್ನು ಕೊಡಬೇಕು ಅಂತ ಕೇಳಿದ್ದೀನಿ ಒಂದು ಕಾರಿಡಾರ್ ಮಾಡ್ತೀವಲ್ಲ ಅದು ಎರಡನೇದು ಯಾವ್ದದು ಇಲ್ಲದು ಕಾಪಿ ಇಲ್ಲ ಕಾಪಿ ಇಲ್ಲಮ್ಮದು ಹೇಳ್ತೀನಿ ಜಾಗ ಹೇಳ್ತೀನಿ ನಾನು ಅದು ಮಾತಾಡ್ತಾ ಮಟ್ಟು ಚಿಕ್ಕಬಳ್ಳಾಪುರ ಅದಲ್ಲ ಅದಲ್ಲ ಜಾಗ ಲ್ಯಾಂಡ್ ಡಿಫೆನ್ಸ್ ಲ್ಯಾಂಡ್ ಮೂರು ಲ್ಯಾಂಡು ಪ್ರಾಜೆಕ್ಟ್ ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು ಎರಡನೇದು ಲಿಂಕ್ ರೋಡು ಫ್ರಮ್ ಏರ್ಪೋರ್ಟ್ ರೋಡ್ ಬಳ್ಳಾರಿ ರೋಡ್ ಇದೆಯಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಫ್ಲೈಓವರ್ ಡಬಲ್ ಡೆಕರ್ ರೋಡ್ ಮಾಡ್ತೀವಲ್ಲ ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ ಡಿಫೆನ್ಸ್ ಲ್ಯಾಂಡ್ ಅದಕ್ಕೆ ಮಾಡ್ತೀವಿ ಇದಕ್ಕೆ ಏರ್ ಶೋಗೆ ಕೊಡ್ತೀವಿ ಅಂತ ಬಟ್ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ ಪ್ರೈಮ್ ಮಿನಿಸ್ಟರ್ ಕೇಳಿದ್ದೀನಿ ಭೇಟಿ ಸರಿ ಕೇಳಿದ್ದೆ ಅವರು ಇದ್ರೆ ನಾಳೆ ಕೊಟ್ಟರೆ ನಾಳೆ ನೋಡ್ತೀನಿ

ಮಾಡ್ತೀನಿ ಅಂತೀನಿ ಕೇಳ್ತೀವಿ ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ ಸರ್ ಇದು ಪರಿಷತ್ತು ಮತ್ತು ನಿಗಮ ಮಂಡಳಿಗಳ ನೇಮಕದ ಬಗ್ಗೆ ಒಂದು ಚರ್ಚೆಗಳಾಗ್ಬೋದು ನಾಳೆ ನಾಳೆ ಸುಜೀವಲ್ಲ ಬರ್ತಾರೆ ನೋಡ್ತೀನಿ ಅವ್ರ ಜೊತೆ ಮಾತಾಡ್ತೀನಿ ಎಷ್ಟೊತ್ತು ಹಾಂ ಸಾಯಂಕಾಲ ಬರ್ತಾರೆ ನಾಳೆ ಸಾಯಂಕಾಲ ಬರ್ತಾರೆ